Freedom ಟಿವಿಯ ಸುದ್ದಿಯ ಬಿಗ್ ಅಪ್ಡೇಟ್. ನಾಲ್ಕು ದಿನ ಕಣ್ಮರೆಯಾಗಿ ಮತ್ತೆ ಬಂದಿದ್ದ fake allopathy doctor Freedom T V follow up ಸುದ್ದಿಯ ಬೆನ್ನಲ್ಲೇ ಈಗ ಮತ್ತೆ ಬೀಗ ಹಾಕಿದ್ದಾರೆ. ಒಂಥರ ಇದೊಂಥರ ಇದೊಂಥರ ನಾಟಕ ಇದೆ ಆ್ಯಕ್ಚುಲಿ ಆರೋಗ್ಯ ಇಲಾಖೆಯಿಂದ. ಮಧ್ಯಾಹ್ನ ಅಷ್ಟೇ ಟಿ ಎಚ್ ಒ ಫೋನಾಗಿ ಬಂದಿದ್ರು, ನಾವು ನೋಟಿಸ್ ಕೊಟ್ಟಿದ್ದೀವಿ, ಬುಧವಾರದವರೆಗೆ ಕಾಯ್ತಾ ಇದ್ದೀವಿ ಅಂತೇಳಿ. ನಾವು ಪ್ರಶ್ನೆ ಕೇಳಕ್ಕೆ ಶುರು ಮಾಡಿದ್ಮೇಲೆ ಈಗ ಟಿ ಎಚ್ ಒಗೆ ಮತ್ತೆ ಒಂಚೂರು ಭಯ ಶುರುವಾಯಿತು ಅನ್ಸುತ್ತೆ, ಈಗ ಮತ್ತೆ ಹೋಗಿ ಬೀಗ ಹಾಕಿ ಬಂದಿದ್ದಾರೆ. So big impact. Ayurveda ಓದಿದಂತಹ doctor Pramod allopathy doctor ಆಗಿ ಆ ಕ್ಲಿನಿಕ್ನಲ್ಲಿ ಮೆಡಿಸಿನ್ ಕೊಡ್ತಾ ಇದ್ರು, ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ರು ರೋಗಿಗಳಿಗೆ, ಬೆಂಗಳೂರಿನಲ್ಲಿ ಸಂಜೀವಿನಿ ಕ್ಲಿನಿಕ್ ಅಂಥೇಳಿ. ಸೊ ಇದರ ಬಗ್ಗೆ ಮಧ್ಯಾಹ್ನ ಮೂರು ಗಂಟೆಗೆ ನಾವು ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಆ ಸಂದರ್ಭದಲ್ಲಿ ಟಿ ಎಚ್ ಒ ಕೂಡ ನಮ್ಮ ಫೋನ್ ಸಂಪರ್ಕಕ್ಕೆ ಬಂದರು, ಈ ಬುಧವಾರದವರೆಗೆ ನಾವು ಕಾಯ್ತಾ ಇದ್ದೀವಿ ಅಂತೇಳಿ. ಬಟ್ ನಮ್ಮ ವರದಿಯ ಬೆನ್ನಲ್ಲೇ ವಿದಿನ್ ಟೂ ಅವರ್ಸ್, ಕೇವಲ ಎರಡು ಗಂಟೆಗಳ ಅವಧಿಯಲ್ಲೇ ಕೇವಲ ಎರಡು ಗಂಟೆಗಳ ಅವಧಿಯಲ್ಲೇ ಈಗ ಅಲ್ಲಿ ಮತ್ತೆ ಆ ಕ್ಲಿನಿಕ್ಕಿಗೆ ಬೀಗ ಹಾಕಿದ್ದಾರೆ. ಅಂದರೆ ಸೊ ಇದು ಈಗ ನೋಡ್ತಾ ಇದ್ದೀರಿ ನೀವು, ಒಂದು ನಾವು ಮೊನ್ನೆ ಸುದ್ದಿ ಪ್ರಸಾರ ಮಾಡಿದ್ವಿ, ಆವಾಗ ಬೀಗ ಹಾಕಿದ್ರು, ಅದಾದ ಬಳಿಕ ಮತ್ತೆ ಓಪನ್ ಮಾಡಿದ್ರು. ಮಧ್ಯಾಹ್ನ ಇವತ್ತು ಮತ್ತೆ ಸುದ್ದಿ ಮಾಡಿದ್ವಿ, ಓಪನ್ ಮಾಡಿದ್ದಾರೆ ಇಲ್ಲಿಗಲ್ ಆಗಿ ಅಂಥೇಳಿ. ಈಗ ಮತ್ತೆ ಬಂದು ಬೀಗ ಹಾಕಿದ್ದಾರೆ ವಿದಿನ್ ಟೂ ಅವರ್ಸ್. ಮಧ್ಯಾಹ್ನ ಮೂರು ಗಂಟೆಗೆ ಪ್ರಸಾರ ಮಾಡಿದ್ದು, ಎರಡು ಗಂಟೆಯ ಒಳಗೆ ಟಿ ಎಚ್ ಒ ಆಕ್ಷನ್ ತಗೊಂಡಿದ್ದಾರೆ. ಸೊ ನಮ್ಮ ಜೊತೆಗೆ ನಮ್ಮ ಪ್ರತಿನಿಧಿ ಶರತ್ ಅವರಿದ್ದಾರೆ. ಶರತ್ ಅವರೇ, ಶರತ್,
ಅಕ್ಷಯ್ ಹೇಳಿ.
ನಾವು ಸುದ್ದಿ ಪ್ರಸಾರ ಮಾಡದೆ ಹೋಗಿದ್ದರೆ ಬಹುಶಃ ಇದು ಹೀಗೆ ನಡೀತಾ ಇತ್ತು ಅಂತ ಅನ್ಸುತ್ತೆ.
ಹೌದು ಅಕ್ಷಯ್, ಏನಂದ್ರೆ ನಾವು ಕಳೆದ ಹತ್ತೊಂಬತ್ತನೇ ತಾರೀಕು ಈ ಸುದ್ದಿಯನ್ನ ಮೊದಲ ಬಾರಿಗೆ ಮಾಡಿದ್ವಿ. ಆ ಸುದ್ದಿ ಮಾಡಿದ ನಂತರದಲ್ಲಿ ನಾವೇನು ಒಂದು ಫ್ರೀಡಂ ಟಿವಿ ಹೋದ ಸಂದರ್ಭದಲ್ಲೇನೆ ಆತ ಅಲ್ಲಿಂದ ಓಡಿ ಹೋಗಿದ್ದ. ಮತ್ತೆ ನಾನು ಬರೋದೇ ಇಲ್ಲ, ಏನು ಕೀಮೋಥೆರಪಿ ಮಾಡ್ತಾ ಇದ್ದೀನಿ, ಇನ್ಯಾರಿಗೋ ಹಾವು ಕಚ್ಚಿದೆ, ಅವ್ರಿಗೆ ನಾನು ಔಷಧಿಯನ್ನ ಕೊಡಕ್ ಹೋಗಿದ್ದೀನಿ ಅಂತ. ನಾನು ಅವ್ರಿಗೆ ಪ್ರಶ್ನೆಯನ್ನ ಕೂಡ ಕೇಳಿದ್ದೆ, ಏನಂದ್ರೆ ಆ ಕೀಮೋಥೆರಪಿಯನ್ನ ನೀವು ಹೇಗ್ ಮಾಡ್ತೀರಾ ಅಥವಾ ಸ್ನೇಕ್ ಬೈಟ್ಗೆ ನೀವು ಹೇಗೆ ಆಂಟಿಡೋಟ್ ಅನ್ನ ಕೊಡ್ತೀರಾ, ಆಯುರ್ವೇದದಲ್ಲಿ ಯಾವ ಆಂಟಿಡೋಟ್ ಇದೆ ತಕ್ಷಣಕ್ಕೆ ಪರಿಹಾರ ಸಿಗುವಂತದ್ದು ಅಂತ ಪ್ರಶ್ನೆ ಕೇಳಿದಾಗ ಕರೆಯನ್ನ ಕಟ್ ಮಾಡಿದ್ರು. ಅದಾದ ನಂತರದಲ್ಲಿ ಕಳೆದ ಒಂದು ಏನು ಹತ್ತೊಂಬತ್ತನೇ ತಾರೀಕಿಂದ ನಿನ್ನೆ ಮೊನ್ನೆಯವರೆಗೂ ಕೂಡ ಕ್ಲಿನಿಕ್ ಕ್ಲೋಸ್ ಆಗಿತ್ತು. ಆದ್ರೆ ನಿನ್ನೆ ಸಂಜೆ ಮತ್ತೆ ಓಪನ್ ಮಾಡಿಕೊಂಡು ಮತ್ತೆ ಪೇಷಂಟ್ಗಳಿಗೆ ಟ್ರೀಟ್ ಮಾಡೋದನ್ನ ಶುರು ಮಾಡಿದ್ರು. ಅದನ್ನ ತಿಳಿದ ನಂತರದಲ್ಲಿ ಮತ್ತೆ ಜನಸಾಮಾನ್ಯರಿಗೆ ಸಮಸ್ಯೆ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ನಾವು ಮತ್ತೆ ಒಂದು ಸುದ್ದಿ ಪ್ರಸಾರವನ್ನ ಇವತ್ತು ಮಾಡಿದ ನಂತರ ಶೀಘ್ರದಲ್ಲಿ ಅಂದ್ರೆ ಮೂರು ಮೂರುವರೆ ಸುಮಾರಿಗೆ ನಾವು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಅದಾಗಿ ಕೇವಲ ಒಂದು ಗಂಟೆಯ ಒಳಗಾಗಿ ಮತ್ತೆ ಕ್ಲಿನಿಕ್ಗೆ ಬೀಗವನ್ನ ಹಾಕಲಾಗಿದೆ. ಜೊತೆಗೆ ಟಿ ಎಚ್ ಒ ಅವರು ಕೂಡ ಏನು ಒಂದು ಬದ್ಧತೆಯನ್ನ ಈ ಒಂದು ಪ್ರಕರಣದಲ್ಲಿ ತೋರಿದ್ದಾರೆ. ಜೊತೆಗೆ ಅವರ ಗಮನಕ್ಕೆ ತರದೆ ಇವರು ಕ್ಲೋಸ್ ಮಾಡಿರುವಂತ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ಟಿ ಎಚ್ ಒ ಅವರು ಕುಳಿತುಕೊಳ್ಳುವಂತಹ ಕಚೇರಿ ಇರೋದು ಕೆ ಆರ್ ಪುರಂನಲ್ಲಿ ಮತ್ತು ಅವರ ವ್ಯಾಪ್ತಿಯಲ್ಲಿ ಇದೇ ರೀತಿಯಾದ ನೂರಾರು ಕ್ಲಿನಿಕ್ಗಳು ಬರ್ತವೆ. ಪ್ರತಿದಿನವೂ ಕೂಡ ಏನು ಯಾವ ಕ್ಲಿನಿಕ್ ನಾವು ಕ್ಲೋಸ್ ಮಾಡಿದ್ದು ಮತ್ತೆ ಓಪನ್ ಮಾಡಿದ್ಯಾ ಇಲ್ವಾ ಅನ್ನುವಂತ ಸ್ಟೇಟಸ್ ರಿಪೋರ್ಟ್ ಅನ್ನ ಪಾಪ ಅವರ ಕೈಯಲ್ಲೂ ಕೂಡ ತೆಗೆದುಕೊಳ್ಳೋಕ್ಕಾಗಲ್ಲ. ಯಾಕೆಂದ್ರೆ ಅಂತ ಮ್ಯಾನ್ ಪವರ್ ಅವ್ರ ಹತ್ರ ಇರೋದಿಲ್ಲ. ಸೊ ಆ ಕಾರಣದಿಂದ ನಾವು ಗಮನಕ್ಕೆ ತಂದ ನಂತರ ಮತ್ತೆ ಸುದ್ದಿ ಪ್ರಸಾರ ಮಾಡಿದ ತಕ್ಷಣದಲ್ಲಿ ಆ ಜಾಗೃತಿಗೆ ಒಳಗಾದ ಅವರು ಮತ್ತೆ ಈ ಒಂದು ಕ್ಲಿನಿಕ್ ಅನ್ನ ಕ್ಲೋಸ್ ಮಾಡಿದ್ದಾರೆ.
Okay
ಸೊ ಇದು ಫ್ರೀಡಂ ಟಿವಿಯ ಇಂಪ್ಯಾಕ್ಟ್. ಅದರ ಜೊತೆಗೆ ಇಲ್ಲಿ ಸುತ್ತಮುತ್ತಲಿನ ಜನ ಯಾವಾಗ ಏನಾಗುತ್ತೋ ಅನ್ನುವಂತಹ ಒಂದು ಭಯದಲ್ಲಿದ್ರು. ಆ ಭಯಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ತಂದುಕೊಡುವಲ್ಲಿ ಫ್ರೀಡಂ ಟಿವಿಯ ಒಂದು ಸುದ್ದಿ ಆ ಒಂದು ಏನು ಕೆಲಸವನ್ನ ಮಾಡಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ Akshay.
okay thank you Sharath ನಿಮ್ಮೆಲ್ಲ ಮಾಹಿತಿಗಾಗಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.